ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರನ್ನ ಒಂದನೇ ಆರೋಪಿಯನ್ನಾಗಿ, ಅವರ ಹೆಂಡತಿ ಶ್ರೀಮತಿ ಪಾರ್ವತಿಯವರನ್ನ ಎರಡನೇ ಆರೋಪಿಯನ್ನಾಗಿ, ಸಿದ್ದರಾಮಯ್ಯ ಅವರ ಬಾಮಾಯ್ದ ಮಲ್ಲಿಕಾರ್ಜುನ ಸ್ವಾಮಿಯವರನ್ನ ಮೂರನೇ ಆರೋಪಿಯಾಗಿ, ಸೊ ದೇವರಾಜನವ್ರನ್ನ ನಾಲ್ಕನೇ ಆರೋಪಿಯನ್ನಾಗಿ ಏನು ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದ್ದು ಆ ಪ್ರಕಾರ ಇವತ್ತು ಲೋಕಾಯುಕ್ತ ಪ್ರಥಮ ವರ್ತಮಾನ ವರದಿಯನ್ನು ದಾಖಲು ಮಾಡಿದ್ದಾರೆ. ಅಂದರೆ ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ತನಿಖೆಗೆ ಸಂಬಂಧಪಟ್ಟ ಏನು ಪ್ರಕ್ರಿಯೆಗಳಿದೆ ಅದು ನಡೆಯುತ್ತೆ.
ಮಾತಾಡಿ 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 ಸರ್.
ಮಾತಾಡಿ ಸರ್, ಮಾತಾಡಿ ಸರ್.
ಇನ್ನೇನು ಹೇಳಬೇಕು ನಾನು?
ಇಲ್ಲ ಇಲ್ಲ ಮಾತಾಡಿ.
ಬಹುಶಃ ಇದು ರಾಜ್ಯದ ಇತಿಹಾಸದಲ್ಲಿ ಈ ಘಟನೆ ಮೊದಲು ಅಂತ ನನಗನ್ಸುತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿಯ ಭ್ರಷ್ಟಾಚಾರದ ವಿರುದ್ಧ, ಅಕ್ರಮ, ಅನ್ಯಾಯ, ಅಪರಾಧ ಕೃತ್ಯದ ವಿರುದ್ಧ ನಿರಂತರವಾಗಿ ಒಂದು ಹೋರಾಟವನ್ನು ನಡೆಸಿ ಅವರ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿರುವಂಥದ್ದು ಬಹುಶಃ ಹಿಂದಿನ ರಾಜಕೀಯ ಇತಿಹಾಸದಲ್ಲಿ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತೊಂದು ಹೊಸ ಇತಿಹಾಸವನ್ನು ನಿಮ್ಮೆಲ್ಲರ ಸಹಕಾರದಿಂದ, ಈ ರಾಜ್ಯದ ಜನತೆಯ ಶುಭ ಹಾರೈಕೆಯಿಂದ, ಅವರ ಪರೋಕ್ಷ ಬೆಂಬಲಗಳಿಂದ ಇವತ್ತು ಈ ಒಂದು ಕೆಲಸವನ್ನು ಮಾಡಿದ್ದೀನಿ. ಸೊ ನನ್ನ ಹಿಂದೆ ಹಲವಾರು ಸಾಮಾಜಿಕ ಕಳಕಳಿ ಉಳ್ಳಂತಹ ಒಂದು ತಂಡವನ್ನು ಕೆಲಸ ಮಾಡಿ ನಿರಂತರವಾಗಿ ನನ್ನ ಜೊತೆ ನಿಂತ್ಕೊಂಡು ಸೊ ಇಲ್ಲಿವರೆಗೂ ನನಗೆ ಪರೋಕ್ಷವಾಗಿ ಬೆಂಬಲ ನೀಡಿದ್ದಾರೆ. ಸೊ ಮಾಧ್ಯಮದವರು ಕೂಡ ಇದೇ ರೀತಿ ಮೊದಲಿಂದಲೂ ಕೂಡ ಸಹಕಾರವನ್ನು ನೀಡಿದ್ದಾರೆ. ಇದೇ ರೀತಿ ನೀವು ಮುಂದಿನ ಸಹಕಾರವನ್ನು ನೀಡಿ ಈ ಪ್ರಕರಣದಲ್ಲಿ ತಾರ್ಕಿಕ ಅಂತ್ಯವನ್ನು ಕಾಣಿಸುವವರೆಗೆ, ಅಂದರೆ ಏನು ನಾನು ಆರೋಪ ಮಾಡಿದ್ದೀನಿ ಅದನ್ನು ಸಾಬೀತುಪಡಿಸಿ ಸಿದ್ದರಾಮಯ್ಯನಂತಹ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅಕ್ರಮವಾಗಿ ನಿವೇಶನ ಪಡೆದಿದ್ದಾರೆ. ಆ ನಿವೇಶನ ಎಲ್ಲವೂ ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರ ವಾಪಸ್ ಬರಬೇಕು, ಅರ್ಹ ಫಲಾನುಭವಿಗಳಿಗೆ ಆ ನಿವೇಶನ ತಲುಪಬೇಕು. ಅಲ್ಲಿವರೆಗೂ ನನ್ನ ನಿರಂತರ ಹೋರಾಟ ಇರ್ತದೆ. ಆ ಒಂದು ಹೋರಾಟಕ್ಕೆ ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರ ಸಹಕಾರ ಮತ್ತು ಈ ರಾಜ್ಯದ ಜನತೆಯ ಶುಭ ಹಾರೈಕೆ ನನ್ನ ಜೊತೆ ಇರಲಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ.
ಸರ್, ರಿಟ್ ಪಿಟಿಷನ್ ಹಾಕಿದ್ರೆ ಸರ್, ಈಗ ರಿಟ್ ಪಿಟಿಷನ್ ಹಾಕಿದ್ರೆ ಸರ್ ಈಗ ಸಿಬಿಐಗೆ ಏನಾದ್ರು ಸರ್ ಹೈಕೋರ್ಟ್ಗೆ?
ಸರ್, ನಾವು ಈ ಪ್ರಕರಣವನ್ನು ಸಿಬಿಐನ ತನಿಖೆ ನಡೆಸಬೇಕು ಅಂತೇಳಿ 2-3 ಕಾರಣದಿಂದ ಹಾಕಿದ್ದೀವಿ. ಒಂದು, ಲೋಕಾಯುಕ್ತ ಅನ್ನೋದು ರಾಜ್ಯ ಸರ್ಕಾರದ ಅಧೀನಕ್ಕೆ ಒಳಪಡೋದ್ರಿಂದ ಅವರ ಪ್ರಭಾವಕ್ಕೊಳಗಾಗಿ ಸತ್ಯನೇ ಎತ್ತಿಹಿಡಿಯೋದಕ್ಕೆ ಹಿಂಜರಿಯಬಹುದು. ಮತ್ತೊಂದು, ಮುಖ್ಯಮಂತ್ರಿಯಂತಹ ವಿರುದ್ಧ ದಾಖಲಾದಂಥ ಪ್ರಕರಣಗಳನ್ನು ಸಿಬಿಐನ ತನಿಖೆ ನಡೆಸಬೇಕು ಅಂತ ಒಂದು ನಿಯಮ ಇದೆ. ಮತ್ತು ಅದ್ರ ಜೊತೆಗೆ 50 ಕೋಟಿಗಿಂತ ಹೆಚ್ಚಿನ ಬೆಲೆಯ ಸಿಬಿಐನ ತನಿಖೆ ನಡೆಸಬೇಕು ಅಂತ ಹೇಳಿದೆ. ಯಾಕೆ ಈಗಾಗಲೇ ಸ್ವತಃ ಸಿದ್ದರಾಮಯ್ಯವರೇ ತಮ್ಮ ಸ್ವತ್ತಿನ ಮೌಲ್ಯ 62 ಕೋಟಿ ಅಂತ ಹೇಳೋದ್ರಿಂದ ಸೊ ಈ ಪ್ರಕರಣ ಸಿಬಿಐನ ನಡೆಸೋದು ಕಾನೂನು ಬದ್ಧವಾಗಿರೋದ್ರಿಂದ ಸೊ ಈ ಹಿನ್ನೆಲೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯ ಕೂಡ ಹಲವಾರು ತೀರ್ಪುಗಳನ್ನು ನೀಡಿರೋದ್ರಿಂದ ಇವೆಲ್ಲವನ್ನು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯದ ಗಮನಕ್ಕೆ ತಂದು ಇವತ್ತಾಗಲೇ ಒಂದು ರಿಟ್ ಪಿಟಿಷನ್ ಸಲ್ಲಿಸಿದ್ದೀವಿ. ಸೊ ಈ ಪ್ರಕರಣವನ್ನು ಸಿಬಿಐ ಕೊಡಿಸೋದಕ್ಕೆ ಕೂಡ ನಾವು ಹೋರಾಟವನ್ನು ನಡೆಸ್ತೀವಿ.
ಸರ್, ಈಗ ಅರ್ಜಿ ಸಲ್ಲಿಕೆ ಆಗಿದೆಯಾ ಅಥವಾ ಹೇಗೆ, ಯಾವ?
ಅರ್ಜಿ ಸಲ್ಲಿಸ್ಕೊಂಡಿದ್ದೀವಿ.
ಓಕೆ.
ಸರ್, ಇದು ನೆಕ್ಸ್ಟ್ ಪ್ರೋಸೆಸ್ ಏನು ಕೃಷ್ಣ ಸರ್? ಇದು ಈಗ ಎಫ್ಐಆರ್ ಆಗಿದೆ, ನೆಕ್ಸ್ಟ್ ಪ್ರೋಸೆಸ್ ಏನು ಅಂತ ತಮ್ಮ?
ಅಲ್ಲ, ಈಗಾಗಲೇ ಲೋಕಾಯುಕ್ತದಿಂದ ಒಂದು ವರದಿ ಸಲ್ಲಿಸಿದ ಬಗ್ಗೆ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯ ಆಕ್ಷೇಪ ವ್ಯಕ್ತಪಡಿಸಿ ಲೋಕಾಯುಕ್ತ ಅಧಿಕಾರಿಗಳಿಗೆ ಛೀಮಾರಿ ಹಾಕಿರೋದು ಈ ರಾಜ್ಯ ಜನರಿಗೆ ಗೊತ್ತಿದೆ. ಮತ್ತು ಸಚಿವ ನಾಗೇಂದ್ರರ ವಿಚಾರದಲ್ಲಿ ರಾಜ್ಯ ನೇತೃತ್ವ ತಂಡ ಆಗಿದ್ದಂಥ SI ತಂಡದವರು ಅವ್ರನ್ನ ಆರೋಪದಿಂದ ಮುಕ್ತ ಮಾಡಿದ್ದು, ED ಅವರು ಅವ್ರನ್ನ ಆರೋಪಿಯನ್ನಾಗಿ ಮಾಡಿ ದೋಷಾರೋಪಣೆ ಸಲ್ಲಿಸಿರೋದು, ಇವೆಲ್ಲವನ್ನೂ ಕೂಡ ಗಮನಿಸಿದಾಗ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಒಳಪಟ್ಟಂಥ ತನಿಖಾ ಸಂಸ್ಥೆಗಳ ಮೇಲೆ ರಾಜ್ಯ ಸರ್ಕಾರ ಮತ್ತು ಅಧಿಕಾರ ನಡೆಸ್ತಕ್ಕಂಥ ರಾಜಕಾರಣಿಗಳು ಪ್ರಭಾವ ಬೀರ್ತಾರೆ ಅನ್ನೋದು ಸ್ಪಷ್ಟವಾಗಿ ಸಾಬೀತಾಗಿರೋದ್ರಿಂದ ಈ ಪ್ರಕರಣ CBI ಕೊಡೋದು ಸೂಕ್ತ ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯವನ್ನು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, FIR copy ಗಮನಿಸಿದ್ರ ಎಲ್ಲ ಅಂಶಗಳು ಕರೆಕ್ಟ್ ಆಗಿದೆ ಹೇಗೆ ಎಲ್ಲ ಒಂದು?
ಹೌದು, ನನ್ನ ಪ್ರಕಾರ ನ್ಯಾಯಾಲಯದ ಆದೇಶದ ಪ್ರಕಾರನೇ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ.
ಓಕೆ, ವಿಚಾರಣೆ ಕರೆಯುವಂಥದ್ದೆಲ್ಲ ವಿದ್ಯುತ್ ಪ್ರೋಸೆಸ್ ಇದೆಲ್ಲ.
ಹೌದು ಸರ್, ಹೌದು. ಅವರು ತನಿಖಾಧಿಕಾರಿ ಇದ್ದಾರೆ, ಏನು ಲೋಕಾಯುಕ್ತ SP ಅವರು ಇದ್ದಾರೆ. ತನಿಖೆ ಕರೆದಾಗ ಬರಬೇಕು ಅಂತ ಹೇಳಿದ್ರೆ ನೀವು ಯಾವಾಗ ಕರೆದು ಕೂಡ ಬರ್ತೀರಿ, ಎಲ್ಲ ರೀತಿಯ ತನಿಖೆ ಸಹಕರಿಸಿದ್ದ ಅವ್ರಿಗೆ ಹೇಳಿದ್ದೀನಿ.
ಓಕೆ.
ಅವ್ರು ಯಾವುದೇ ಸಮಯದಲ್ಲಿ ಕರೆದ್ರು ಕೂಡ ಅವ್ರಿಗೆ ತನಿಖೆ ಬೇಕಾದ ಎಲ್ಲ ಸಹಕಾರವನ್ನು ನನ್ನ ಬಳಿ ಇರ್ತಕ್ಕಂಥ ಎಲ್ಲ ಒಂದು ದಾಖಲಾತಿಗಳನ್ನು ಅವ್ರು ನೀಡೋದಕ್ಕೆ ನಾನು ಸಿದ್ಧನಾಗಿದ್ದೀನಿ.
ಓಕೆ.